ಬರ್ತಾ ಇದ್ದಾರೆ ಅಂತ.
ನಾನು ಅವತ್ತಿಂದ ಹೇಳ್ತಾ ಇದ್ದೀವಲ್ಲ ಇವರೇ, ನೀವು ಸ್ವಲ್ಪ ಈ ಚುನಾವಣೆ ಹತ್ರ ಇನ್ನೂ ಈಗಾಗಲೇ ಬಿಟ್ಟು ಬರ್ತಾ ಇದ್ದಾರಲ್ಲ, ಕೆಲವು ನಾಯಕರಾಗಲೇ ಬಿಟ್ಟು ಬಂದಿದ್ದಾರೆ, ಕೆಲವರು ಇನ್ನೂ ಅಲ್ಲೇ ಅಸಮಾಧಾನದಿಂದ ಅಲ್ಲಿ ಇದ್ದಾರೆ. ಆಮೇಲೆ ನಾವು ಭಾಳ ಸ್ಪಷ್ಟವಾಗಿ ನಾವು ಹೇಳಿದ್ದೀವಿ, ಯಾರು ನಮ್ಮ ತತ್ವ ಸಿದ್ಧಾಂತವನ್ನು ಒಪ್ಕೊಂಡು ಬರ್ತಾರೆ ಅವ್ರಿಗೆ ಸ್ವಾಗತ ಇದೆ, ನಿಮಗೂ ಸ್ವಾಗತ ಇದೆ. ಓಕೆ.
ಕಲಬುರಗಿ ಅಭ್ಯರ್ಥಿ ಪದೇ ಪದೇ ಒಂದು ಮಾತು ಹೇಳ್ತಾ ಇರುವಂತದ್ದು, ಫೇರ್ ಆಗಿ ಎಲೆಕ್ಷನ್ ನಡಿಬೇಕು, ಫೇರ್ ಆಗಿ ಎಲೆಕ್ಷನ್ ನಡಿಬೇಕು ಅನ್ನುವಂಥದ್ದು.
ಫ್ರೀ ಆ್ಯಂಡ್ ಫೇರ್ ಆಗಿ ನಡೆಸಬೇಕು ಅಂತ.
ಫ್ರೀ ಅಂಡ್ ಫೇರ್ ಏನಕ್ಕೆ ಏನಂತದ್ದು?
ಫ್ರೀ ಆ್ಯಂಡ್ ಫೇರ್ ಏನು ನನಗೆ ಗೊತ್ತಿಲ್ಲ, ಅವ್ರಿಗೆ ಕೇಳಿ. ಈಗ ಹೇಳ್ತಾ ಇರೋದು ಆಯ್ತು ಸರ್, ಎಲೆಕ್ಷನ್ ಕಮಿಷನ್ನು ಯಾರ ಅಂಡರ್ ಇದೆ? ಕಾನ್ಸ್ಟಿಟ್ಯೂಷನಲ್ ಬಾಡಿ ಅಂತ ಹೇಳ್ತಾರೆ, ಹೌದಾ ಇಲ್ಲ? ಮೋದಿಯವರು ಆ ಕಾನ್ಸ್ಟಿಟ್ಯೂಷನಲ್ ಬಾಡಿಯನ್ನು ಏನು ಡೈಲ್ಯೂಟ್ ಮಾಡಿ ಇನ್ನೂ ಇಬ್ಬರು ಮೆಂಬರ್ಸು ಮಿನಿಸ್ಟರ್ಸ್ನ ಏನು ಎಲೆಕ್ಷನ್ ಕಮಿಷನರ್ಸ್ನ ಆಯ್ಕೆ ಮಾಡುವ ನಿಟ್ಟಿನಲ್ಲಿ ಅಸಂವಿಧಾನಿಕವಾಗಿ ತಂದಿಟ್ಟರು, ಹೌದಾ ಇಲ್ಲ? ಎಲೆಕ್ಷನ್ ಕಮಿಷನ್ನು ಯಾರ ಕೈಗೊಂಬೆ ಆಗಿದೆ? IT ED ಯಾರ ಕೈಗೊಂಬೆ ಆಗಿದೆ? CBI ಯಾರ ಕೈಗೊಂಬೆ ಆಗಿದೆ? ಪದೇ ಪದೇ ಇದು ಕಾನೂನು ಸುವ್ಯವಸ್ಥೆ ಹಾಳಾಗಿದೆ, ಫ್ರೀ ಆ್ಯಂಡ್ ಫೇರ್ ಎಲೆಕ್ಷನ್ ಆಗಬೇಕಂದ್ರೆ ಸಂಸದರು ಹೇಳಬೇಕು, ಎಲ್ಲ ನಿಮ್ಮ ಕೈನಲ್ಲೇ ಇದೆ, ಮೋದಿ ಕೈಲಿದೆ, ಅಮಿತ್ ಶಾ ಅವ್ರ ಕೈಲಿದೆ. ಅಂದರೆ ಅಮಿತ್ ಶಾ ಅವ್ರು ಏನಾದರೂ ನಿಮ್ಗೆ ಸೋಲ್ಸೋಕ್ಕೆ ಏನಾದರೂ ಪ್ಲ್ಯಾನ್ ಮಾಡಿದಾರಾ? ಅಥವಾ ಮೋದಿಯವ್ರು ನಿಮ್ಗೆ ಬೇಕಾ ನಿಮ್ಗೆ ಸೋಲ್ಸೋಕ್ಕೆ ಪ್ಲ್ಯಾನ್ ಮಾಡಿದಾರಾ? ನಮ್ಗೆ ಗೊತ್ತಿಲ್ಲ, ನೀವು ಹೇಳ್ಬೇಕು ತಾನೆ.
ಪೊಲೀಸರು ಬಳಕೆ ಮಾಡ್ಕೋತಾರೆ ಅಂತ,
ಸರಿ, ಅವರಿಗೆ
ಇದು ಮುಗಿಸ್ಲಿ.
ಸ್ಥಳೀಯ ಪೊಲೀಸರು.
ನೋಡಿ ಬಹುಶಃ ಅವ್ರಿಗೆ ನಾನು ಅದಕ್ಕೆ ಹೇಳೋದು, ಇವ್ರು ಸುಮ್ಮನೆ ನೀವು ಬರೀ ನನಗೆ ಪ್ರಶ್ನೆ ಕೇಳ್ತೀರ, ಅವ್ರಿಗೆ ಪ್ರಶ್ನೆ ಕೇಳೋದಿಲ್ಲ. ಯಾರು ಲಾಂಗ್ ಸ್ಟ್ಯಾಂಡಿಂಗ್ ಆಫೀಸರ್ಸ್ ಇದೆ ಅವರು ಎಲೆಕ್ಷನ್ ಕಮಿಷನ್ ಅವ್ರು ಚೇಂಜ್ ಮಾಡಲ್ವಾ ಸರ್? ಹಾಂ, ಯಾವ ಆಫೀಸರು ಸ್ಥಳೀಯದವ್ರು ಇರ್ತಾರೆ, ಅಂದರೆ ಲೋಕಲ್ ಇರ್ತಾರೆ. ಯಾರು ಆಫೀಸರ್ಸು ಮೋರ್ ದೆನ್ 2 years ಇರ್ಬೋದು, 5 years ಇರ್ಬೋದು, ಅವರಿಗೆ ಚೇಂಜ್ ಮಾಡ್ತಾರೆ. ಅದು ಅಷ್ಟೂ ಕಾಮನ್ ಸೆನ್ಸ್ ಇಲ್ವ ಅವರಿಗೆ? ಆಮೇಲೆ ಕಾನೂನು ಸುವ್ಯವಸ್ಥೆ ಯಾಕೆ ಪದೇ ಪದೇ ಹಾಳಾಗಿದೆ ಅಂತ ಹೇಳ್ತಾ ಇದ್ದಾರೆ ಗೊತ್ತಾ ನಿಮಗೆ? ಎಲ್ಲೂ ಕೆಲಸ ಆಗಿಲ್ಲ ಅಲ್ಲ, ಜನ ಮುದ್ಗೆ ಹಾಕ್ತಾ ಇದ್ದಾರೆ ಅವರಿಗೆ. ಅವರು ಮೊನ್ನೆ ಚಿತ್ತಾಪುರ್ನಲ್ಲಿ BJP ಕಾರ್ಯಕರ್ತರೇ ನಮ್ಮ ಚಿಂಚೋಳಿ MPಗೆ ಇಷ್ಟು ದಿನ ಎಲ್ಲಿದ್ರಿ, ಎಲ್ಲಿ ಹೋಗಿದ್ರಿ ಅಂತ ಅವ್ರ ಕಾರ್ಯಕರ್ತರ ಮುದ್ಗೆ ಹಾಕ್ತಿದ್ಗೆ ಕಾನೂನು ಸುವ್ಯವಸ್ಥೆ ಸರಿ ಇಲ್ಲ ಅಂದರೆ ನಾನೇನು ಮಾಡೋಕ್ಕಾಗುತ್ತೆ? ನೀವೇನೂ ಮಾಡಿಲ್ಲ, ನಿಮ್ಮ ಸಾಧನೆ ಶೂನ್ಯ, ನೀವು ಯಾರಿಗೂ ಭೇಟಿಯಾಗಿಲ್ಲ, ಕರೋನಾ ಸಂದರ್ಭದಲ್ಲಿ ತಾವಿರಲಿಲ್ಲ ಅಂತ ನಿಮ್ಮ ಕಾರ್ಯಕರ್ತರು ಹೇಳ್ತಾರೆ, ಯಾವುದೇ ಕೆಲಸ ಆಗಿಲ್ಲ ಅಂತ ನಿಮ್ಮ ಕಾರ್ಯಕರ್ತರು ಹೇಳ್ತಾರೆ. ಒಂದು ಬಿಲ್ಡಿಂಗು ನಿಮ್ಮ ಏನು ನಿಮ್ಮ ಪೀರಿಯಡ್ನೆಲ್ಲ ಮಾಡಿಲ್ಲ, ಒಂದು ನೌಕರಿನೂ ಸೃಷ್ಟಿ ಮಾಡಿಲ್ಲ, ಬಂದು ಇರೋ ಯೋಜನೆಗಳೆಲ್ಲ ಕೇಂದ್ರ ಪುರಸ್ಕೃತ ಯೋಜನೆ ಎಲ್ಲ ವಾಪಸ್ ಹೋಗಿದೆ ಅಂತ ನಿಮ್ಮ ಕಾರ್ಯಕರ್ತರು ಹೇಳ್ತಾ ಇದ್ದಾರೆ. ಸೊ ನಿಮಗೆ ಮುತ್ತಿಗೆ ನಿಮ್ಮ ಕಾರ್ಯಕರ್ತರು ಹಾಕಿದ್ರೆ ಅದಕ್ಕೆ ಪಾಪ ಎಲೆಕ್ಷನ್ ಕಮಿಷನನ್ನ ಏನು ಮಾಡ್ತಾರೆ, ಅಥವಾ ನಾನೇನ ಏನು ಮಾಡ್ಬೋದು? ಅಂದರೆ ಈ ಉಮೇಶ್ ಜಾಧವ್ ಪ್ರಕಾರ ನಾನು ಎಲೆಕ್ಷನ್ ಕಮಿಷನ್ಗಿಂತ ಪವರ್ಫುಲ್ಲಾ?
ಏನು ಪದೇ ಪದೇ free and fair, free and fair? ಎಲ್ಲ ನಿಮ್ಮಿಂದ ಫ್ರೀ ಆ್ಯಂಡ್ ಫೇರ್ ಎಲೆಕ್ಷನ್ ಆಗಬೇಕಾಗಿದೆ, ನನ್ನಿಂದ ಅಲ್ಲ. ಸೊ ನಿಮ್ದು ಏನೇ ದೂರಿದ್ರು ಅಲ್ಲಿ ಕೊಡಿ, ಅಮಿತ್ ಶಾ ಅವ್ರ ಬಲ್ಲೇ ಕೊಡಿ, ಅಮಿತ್ ಶಾ ಅವರೆಲ್ಲ ಸರಿಪಡಿಸ್ತಾರೆ.
ಅಲ್ಲ, ಅಂದ್ರೆ ಬೋಗಸ್ ವೋಟಿಂಗ್ ಆಗುತ್ತೆ ನಾರ್ತ್ ಸೈಡ್ ಅಲ್ಲಿ ಅಂತ ಹೇಳ್ತಾ ಇರೋದು ವಿಜಯೇಂದ್ರ ಅವರು.
ಯಾಕೆ ಅಲ್ಲೇ ಯಾಕೆ ಮೋದಿ ಅಲ್ಲೇ ಇವರೇ ಸಾಕಲ್ಲ, ಅವರೇ ನಿಲ್ಬೇಕಂತೇನಿದೆ?
ಅಲ್ಲ, ಸಚಿವರುಗಳು ಯಾರು ನಿಲ್ಲಿಲ್ಲ.
ಯಾಕೆ ನಿಲ್ಲಬೇಕು? And why is Mister Vijayendra deciding who should be Congress candidate? ಹಾಂ, ಅವ್ರಿಗೆ ಪಾಪ, let him handle his own party. ಈಗ ಸಚಿವರು ನಿಲ್ಬೇಕಂತ ಏನಿದೆ ಹೇಳಿ? ಏನಾದರೂ ಇದೆಯಾ? ಎಷ್ಟು ಜನ ಮೊದಲನೇದವ್ರಿಗೆ ಅವಕಾಶ ಮಾಡಿಕೊಟ್ಟಿದ್ದೀವಿ, ಎಷ್ಟು ಜನ ಯುವಕರಿಗೆ ಅವಕಾಶ ಮಾಡಿಕೊಟ್ಟಿದ್ದೀವಿ, ಎಷ್ಟು ಜನ ಯುವತಿಯರಿಗೆ ಅವಕಾಶ ಮಾಡಿಕೊಟ್ಟಿದ್ದೀವಿ. BJPನಲ್ಲಿ ಇನ್ನೂ ಗೋ ಬ್ಯಾಕ್ ಅಭಿಯಾನ ನಡೆದಿದೆ ವಿಜಯೇಂದ್ರ ಅವರೇ, ನಿಮಗೂ ಇವಾಗ ಗೋ ಬ್ಯಾಕ್ ಅಭಿಯಾನ ಸ್ಟಾರ್ಟ್ ಆಗುತ್ತೆ. ಅದು ಆಗೋದಕ್ಕಿಂತ ಮುಂಚೆ ಕಾಂಗ್ರೆಸ್ ಬಿಡಿ, BJP ನೋಡ್ಕೊಳ್ಳಿ ಫಸ್ಟು. ನಿಮ್ಮ ನಾಯಕತ್ವದ ಮೇಲೆ ಪ್ರಶ್ನೆ ಎತ್ತಾ ಇದ್ದಾರೆ. ಬೇರೆದು ಬಿಡಿ ಸರ್, ನಿಮ್ಮ ಸ್ವಂತ ಜಿಲ್ಲೆ, ನಿಮ್ಮ ಸ್ವಂತ ಜಿಲ್ಲೆನಲ್ಲೇ, ಪೂಜ್ಯ ಅಪ್ಪಾಜಿಯವ್ರ ಜಿಲ್ಲೆನಲ್ಲೇ ಬಂಡಾಯದ ಬಿಸಿ ಮುಟ್ತಾ ಇದೆ. ಅದ್ರ ಬಗ್ಗೆ ನೀವು ಮಾತಾಡೋಕ್ಕೆ ತಯಾರಿಲ್ಲ. ಕಾಂಗ್ರೆಸ್ನಲ್ಲಿ ಏನಿದೆ, ಕಾಂಗ್ರೆಸ್ ಕ್ಯಾಂಡಿಡೇಟ್ಸ್ ಡಿಸೈಡ್ ಮಾಡೋಕೆ ಅವ್ರು ಯಾರು ರೀ? BJPಯವರು. ನಾವು ಬೇಕಾದವರಿಗೆ ಅರ್ಹರಿಗೆ ಕೊಡ್ತೀವಿ. Who are they to decide our candidates?
ಇಲ್ಲ, ಕ್ಯಾಂಡಿಡೇಟ್ ಸಿಗ್ಲಾರ ಸಲುವಾಗಿ ಸಚಿವರು ಮಕ್ಕಳಿಗೆ ಕೊಟ್ಟಿದ್ದೇನೆ ಅಂತ. ಕ್ಯಾಂಡಿಡೇಟ್ಗಳು ಕೊರತೆ ಇದೆ ಕಾಂಗ್ರೆಸ್ ಅಲ್ಲಿ.
ಈ ಕ್ಯಾಂಡಿಡೇಟ್ಗಳು ಇದಾರಂತ ತಾನೇ ಕೊಟ್ಟಿರೋದು ಬೇರೆಯವರಿಗೆ, ಹೊಸ ಮುಖಗಳಿಗೆ. ನಾವು ಮುಂದಿನ 20 ವರ್ಷ ಪ್ಲ್ಯಾನ್ ಮಾಡ್ತಾ ಇದ್ದೀವಿ ಸರ್. ಅವ್ರಿಗೆ ಪಾಪ ಇನ್ನು ನೆಕ್ಸ್ಟ್ 20 ದಿನ ಏನಾಗುತ್ತೆ ಅಂತ ಗೊತ್ತಾಗ್ತಾ ಇಲ್ಲ. ಈಗ ನೋಡ್ತಾ ಇದ್ರಲ್ಲ ಸೊ ಹೆಂಗೆ ದಿನ ಕರೋನಾ ಕಳ್ಳ ಅಂತ ಹೇಳ್ತಾ ಇರೋದು ಯಾರು? ಕಾಂಗ್ರೆಸ್ನವರ? BJPಯವ್ರು ತಾನೇ ಚಿಕ್ಕಬಳ್ಳಾಪುರದಲ್ಲಿ ಹೇಳ್ತಾ ಇರೋದು ಗೋ ಬ್ಯಾಕ್. ಈಗ ಇವರು ಇಷ್ಟು ಕಾನ್ಫಿಡೆಂಟ್ ಇದ್ದರೆ ಮತ್ತು ಶೋಭಾ ಕರಂದ್ಲಾಜೆ ಅವ್ರು ಮಿನಿಸ್ಟರ್ ಅಲ್ರಿ NDA ಇದರಲ್ಲಿ, ನಿಮ್ಮ ಮೋದಿ ಸರ್ಕಾರದಲ್ಲಿ, ಅವ್ರು ಯಾಕೆ ಕಾನ್ಸ್ಟಿಟ್ಯೂನ್ಸಿ ಚೇಂಜ್ ಮಾಡಿದ್ರು? ಉಡುಪಿ ಬಿಟ್ಬಿಟ್ಟು ಇಲ್ಲಿ ಯಾಕೆ ಬಂದರು? ಅನಂತಕುಮಾರ್ ಹೆಗಡೆ ಅವರು ಮಿನಿಸ್ಟರ್ ಇದ್ರಲ್ಲ, former minister, MP, powerful Hindutva face, ಅವ್ರಿಗೆ ಯಾಕೆ ಕೈ ಬಿಟ್ರಿ? ಹಾಂ, ಅಲ್ಲಿ ಫಸ್ಟು ದಯವಿಟ್ಟು ಅಲ್ಲಿ ನೋಡ್ಕೊ. BJPಯವರಿಗೆ ನನ್ನ ಸಲಹೆ, ಫಸ್ಟು ನಿಮ್ಮ ಮನೆ ಬೆಂಕಿನ ಆರಿಸ್ರಿ. ನಮ್ಮ ಮನೆಯಲ್ಲಿ ದೀಪ ಬೆಳಗ್ತಾ ಇದೆ, ಅದರಿಂದ ಇಡೀ ಕರ್ನಾಟಕ ಪ್ರಕಾಶಿತ ಆಗುತ್ತೆ. Okay sir.
Okay sir, thank you.
ನಿಮಗೆ ಕೈ ನೋವು ಬರೋ ತನಕ ಅದು ಏನಾದರೂ ಸೃಷ್ಟಿ ಮಾಡ್ಬೇಕು ಇವ್ರಿಗೆ ಕೈ ನೋವು ಬರಂಗೆ. ಅಲ್ಲಿ ಇಲ್ಲೇ ಅವ್ರಿಗೆ ಕೈ ನೋವು ಬರೋ ತನಕ ನನಗೆ ಹೇಳ್ಸಲ್ಲ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.